COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೈದರಾಬಾದಿನಲ್ಲಿ kalki ಸಿನಿಮಾಗೆ ಯಾವ ಮಟ್ಟದಲ್ಲಿ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ನಮ್ಮ ಗಾಂಧಿನಗರದ ಮುಖ್ಯ ಚಿತ್ರಮಂದಿರ ಯಾವ ರೀತಿ ಇದೆಯೋ ಅದೇ ರೀತಿ ತೆಲುಗು ಸಿನಿಮಾಗಳಿಗೆ ಹೈದರಾಬಾದಿನ RTC cross ರಸ್ತೆಯಲ್ಲಿರುವಂಥ ಚಿತ್ರಮಂದಿರಗಳು ಮುಖ್ಯ ಚಿತ್ರಮಂದಿರ ಅಂತ ಅನಿಸಿಕೊಳ್ಳುತ್ತೆ. ಪ್ರಸ್ತುತ ಹೈದರಾಬಾದಿನ RTC cross ರಸ್ತೆ ಹಾಗೆ ನಾರಾಯಣಗುಡ ಈ ಭಾಗದಲ್ಲಿರುವಂತಹ ಚಿತ್ರಮಂದಿರಗಳು ಎಷ್ಟು ಅಂತ ಕೇಳಿದರೆ 6 ಚಿತ್ರಮಂದಿರ, ಓವರಾಲ್ ಆಗಿ 6 ಚಿತ್ರಮಂದಿರ. ಹಿಂದೆ ಒಂದಿಷ್ಟು ಚಿತ್ರಮಂದಿರಗಳು ಇತ್ತು, ಆದರೆ ಪ್ರಸ್ತುತ ಉಳ್ಕೊಂಡಿರೋದು ಕೇವಲ 6 ಚಿತ್ರಮಂದಿರ. RTC cross ರಸ್ತೆಯಲ್ಲಿ ಒಟ್ಟು 5 ಚಿತ್ರಮಂದಿರ, ಹಾಗೆ ನಾರಾಯಣಗುಡದಲ್ಲಿ ಶಾಂತಿ ಅನ್ನುವ ಒಂದು ಚಿತ್ರಮಂದಿರ. ಉದಾಹರಣೆಗೆ ಹೇಳೋದಾದ್ರೆ ನಮ್ಮ ಗಾಂಧಿನಗರ ಅಂತ ನಾವು ಏನು ಹೇಳ್ತೀವೋ ಅದಿರೋದು KG ರಸ್ತೆ, ಸಂಪೂರ್ಣ KG ರಸ್ತೆಯಲ್ಲಿ ಅಲ್ಲ. ಈ ಕಪಾಲಿ, ಅನುಪಮ, ತ್ರಿವೇಣಿ ಇವಿರೋದು ಸುಬೇದಾರ್ ಛತ್ರಂ ಅನ್ನುವ ರಸ್ತೆಯಲ್ಲಿ. ಇರಲಿ, ಈ ವಿಚಾರವನ್ನು ಪಕ್ಕಕ್ಕಿಡೋಣ. ಒಟ್ಟಾರೆಯಾಗಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಗಾಂಧಿನಗರ ಯಾವ ರೀತಿ ಇದೆಯೋ ಹೈದರಾಬಾದಿನಲ್ಲಿ ತೆಲುಗು ಚಿತ್ರಗಳಿಗೆ ಮುಖ್ಯ ಚಿತ್ರಮಂದಿರವಾಗಿ ಇಷ್ಟು ಚಿತ್ರಮಂದಿರಗಳಿವೆ. ಒಟ್ಟಾರೆಯಾಗಿ ಹೇಳೋದಾದರೆ ಹೈದರಾಬಾದಿನ ಗಾಂಧಿನಗರ ಇದು. ಇಲ್ಲಿನ ದೇವಿ ಚಿತ್ರಮಂದಿರ, ಇಲ್ಲಿ kalki ಸಿನಿಮಾ ಮೊದಲ ದಿನ ಭರ್ಜರಿಯಾಗಿ ಪ್ರದರ್ಶನ ಕಂಡಿದೆ. ಎಲ್ಲವೂ ಕೂಡ ಸೋಲ್ಡ್ ಔಟ್. ಒಟ್ಟು 6 ಪ್ರದರ್ಶನ, 6ಕ್ಕೆ 6 ಪ್ರದರ್ಶನ ಕೂಡ ಸೋಲ್ಡ್ ಔಟ್ ಆಗಿದೆ. ಬೆಳಗ್ಗೆ 4:45 ಮೊದಲ ಪ್ರದರ್ಶನ ದೇವಿ ಚಿತ್ರಮಂದಿರದಲ್ಲಿ ನಡೆಯುತ್ತೆ. kalki 3D ವರ್ಷನ್ನಲ್ಲಿ ಎಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿದೆ. ಇನ್ನು ಮತ್ತೊಂದು ಸುದರ್ಶನ್ 35 mm ಚಿತ್ರಮಂದಿರ. ಹಿಂದೆ ಮತ್ತೊಂದು ಸುದರ್ಶನ್ ಚಿತ್ರಮಂದಿರ ಇತ್ತು 70 mm, ಅದನ್ನು ನೆಲಸಮ ಮಾಡಲಾಗಿದೆ. ಇದರ ಬಗ್ಗೆ ಕೂಡ ಮುಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಒಂದಿಷ್ಟು ಮಾಹಿತಿಯನ್ನು ನೀಡ್ತೀವಿ. ಈ ಚಿತ್ರಮಂದಿರದಲ್ಲಿ kalki ಸಿನಿಮಾ 2D ವರ್ಷನ್ನಲ್ಲಿ ಪ್ರದರ್ಶನ ಕಾಣುತ್ತೆ. ಇಲ್ಲೂ ಕೂಡ ಅಷ್ಟೇ ಸೋಲ್ಡ್ ಔಟ್ ಪ್ರದರ್ಶನ kalki ಸಿನಿಮಾ. ಇನ್ನು ಸಂಧ್ಯಾ ಚಿತ್ರಮಂದಿರ, ಸಂಧ್ಯಾ ಚಿತ್ರಮಂದಿರದಲ್ಲೂ ಅಷ್ಟೇ ಮೊದಲ ದಿನ 6 ಪ್ರದರ್ಶನ. ಬೆಳಗ್ಗೆ 4:30 ಮೊದಲ ಪ್ರದರ್ಶನ, 8 ಗಂಟೆ, 11:15, 2:30, 6, ರಾತ್ರಿ 9:30. ಇಲ್ಲೂ ಕೂಡ ಅಷ್ಟೇ ಎಲ್ಲವೂ ಕೂಡ ಸೋಲ್ಡ್ ಔಟ್. ಇವಾಗ ನೀವು ನೋಡಿರೋದು ಸಂಧ್ಯಾ 70 mm ಚಿತ್ರಮಂದಿರ. ಇದರ ಪಕ್ಕದಲ್ಲೇ ಇದೆ ಸಂಧ್ಯಾ 35 mm ಚಿತ್ರಮಂದಿರ. 35 mm ಚಿತ್ರಮಂದಿರದಲ್ಲೂ ಕೂಡ kalki ಸಿನಿಮಾ ರಿಲೀಸ್ ಆಗಿದೆ. ದಿನ 4 ಆಟಗಳಲ್ಲಿ ಪ್ರದರ್ಶನ, ತೆಲುಗು 2D. ಇನ್ನು ಮಗದೊಂದು ಚಿತ್ರಮಂದಿರ ಸಪ್ತಗಿರಿ, ಇಲ್ಲಿ ಮಹಾರಾಜ ಅನ್ನುವ ಸಿನಿಮಾ ಪ್ರದರ್ಶನ ಕಾಣುತ್ತೆ. ಇನ್ನು ನಾರಾಯಣಗೌಡದಲ್ಲಿರುವಂಥ ಶಾಂತಿ ಚಿತ್ರಮಂದಿರ, ಈ ಶಾಂತಿ ಚಿತ್ರಮಂದಿರದಲ್ಲೂ ಕೂಡ kalki ಸಿನಿಮಾ ದಿನ 5 ಆಟ, ಬೆಳಗ್ಗೆ 7 ಗಂಟೆಗೆ ಮೊದಲ ಪ್ರದರ್ಶನ. ವಿಚಾರ ಇದಲ್ಲ, ಇದೇ ರೀತಿಯಾದಂತಹ ಪ್ರಮೇಯ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಡೆದಿತ್ತು. ಗಾಂಧಿನಗರ ಇದಕ್ಕೆ ಸಾಕ್ಷಿಯಾಗಿತ್ತು. ಅದು ಏಪ್ರಿಲ್ 14, 2022 ಕೆಜಿಎಫ್ ಸಿನಿಮಾ ರಿಲೀಸ್ ಆದಾಗ. ಹೈದರಾಬಾದಿನಲ್ಲಿ kalki ಸಿನಿಮಾಗೆ 6 ಚಿತ್ರಮಂದಿರಗಳ ಪೈಕಿ 5 ಚಿತ್ರಮಂದಿರಗಳು ಸಿಕ್ಕಿದ್ರೆ, ಅಂದು ಕೆಜಿಎಫ್ ರಿಲೀಸ್ ಆದಂಥ ಸಂದರ್ಭದಲ್ಲಿ ಗಾಂಧಿನಗರದಲ್ಲಿ ಇದ್ದಿದ್ದು 4 ಚಿತ್ರಮಂದಿರ: ತ್ರಿವೇಣಿ, ಅನುಪಮ, ಅಭಿನಯ, ಭೂಮಿಕಾ. ಕರೋನಾ ಇದ್ದ ಕಾರಣದಿಂದಾಗಿ ಆ ಸಂದರ್ಭದಲ್ಲಿ ಚಿತ್ರಮಂದಿರಗಳೆಲ್ಲ ರಿಯೋಪನ್ ಆದಾಗ ಸಂತೋಷ್ ನರ್ತಕಿ ಸ್ವಪ್ನ ರಿಯೋಪನ್ ಆಗಿರಲಿಲ್ಲ. ಒಟ್ಟು 4 ಚಿತ್ರಮಂದಿರಗಳ ಪೈಕಿ 4ರಲ್ಲೂ ಕೂಡ ಕೆಜಿಎಫ್ ಪಾರ್ಟ್ 2 ಸಿನಿಮಾ ರಿಲೀಸ್ ಆಗಿತ್ತು. ತ್ರಿವೇಣಿ ಮುಖ್ಯ ಚಿತ್ರಮಂದಿರ, ಅದರ ಪಕ್ಕದಲ್ಲಿರುವಂತಹ ಅನುಪಮದಲ್ಲೂ ಕೂಡ ಕೆಜಿಎಫ್ 2 ಸಿನಿಮಾ ಕನ್ನಡದಲ್ಲೇ ರಿಲೀಸ್ ಆಗಿತ್ತು. ತ್ರಿವೇಣಿಯಲ್ಲೂ ಕನ್ನಡ, ಅನುಪಮದಲ್ಲೂ ಕನ್ನಡ. ಇನ್ನು ಭೂಮಿಕಾ ಚಿತ್ರಮಂದಿರದಲ್ಲೂ ಕೂಡ ಕೆಜಿಎಫ್ ಸಿನಿಮಾ ದಿನ 5 ಆಟಗಳಲ್ಲಿ ಪ್ರದರ್ಶನ ಕಂಡಿತ್ತು, ಅದು ತೆಲುಗು ವರ್ಷನ್ನಲ್ಲಿ. ಇನ್ನು ಅಭಿನಯ ಚಿತ್ರಮಂದಿರ ಹಿಂದಿ ಸೆಂಟರ್, ಇಲ್ಲಿ ದಿನ 5 ಆಟಗಳಲ್ಲಿ ಕೆಜಿಎಫ್ ಸಿನಿಮಾವನ್ನು ಹಿಂದಿ ವರ್ಷನ್ನಲ್ಲಿ ಪ್ರದರ್ಶನ ಮಾಡಲಾಗಿತ್ತು. ಒಟ್ಟಾರೆಯಾಗಿ ಗಾಂಧಿನಗರದ ಅಂದು ಇದ್ದಂತಹ 4ಕ್ಕೆ 4 ಚಿತ್ರಮಂದಿರ ಕೆಜಿಎಫ್ ಮಯವಾಗಿತ್ತು. ಇದೀಗ ಸೇಮ್ ಇದೇ ಸಿಚುವೇಶನ್ ಹೈದರಾಬಾದಿನಲ್ಲೂ ಕೂಡ ನಡೆದಿದೆ. ಹೈದರಾಬಾದಿನಲ್ಲಿ ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇರುವಂತಹ 6 ಚಿತ್ರಮಂದಿರಗಳ ಪೈಕಿ 5 ಚಿತ್ರಮಂದಿರದಲ್ಲೂ ಕೂಡ kalki ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ಒಂದು ಚಿತ್ರಮಂದಿರವನ್ನು ಹೊರತುಪಡಿಸಿ. ಅದೇನೇ ಇರಲಿ, ಭರ್ಜರಿಯಾದ ಪ್ರದರ್ಶನ. ಬೆಳಗ್ಗೆ 4 ಗಂಟೆಯಿಂದಲೇ ಪ್ರದರ್ಶನ ಆರಂಭವಾಗಿದೆ. ಹೌಸ್ಫುಲ್ ಪ್ರದರ್ಶನ, ಸೋಲ್ಡ್ ಔಟ್ ಪ್ರದರ್ಶನ. ನಮಸ್ಕಾರ.